ನಾ MLA ಖರೀದಿ ಮಾಡ್ತೀರಿ. ಆದ್ರೆ ಪಾಪ ಸಿದ್ದರಾಮಯ್ಯದು ಯಾರು ಬೆನ್ನ ಹತ್ತಲ್ಲ. ಅವ್ರು ಹಿಂದಿದ್ದವರು ಅವರು CM ಅಂತಾರೆ. ಮುಂದೆ ಇಲ್ಲಿ ನಡೆದೈತೆ ಅದೇ ವ್ಯವಹಾರ, ಕುದುರೆ ವ್ಯಾಪಾರನೇ ನಡೆದೈತೆ. ಏನು ಪ್ರಾರಂಭ ಆಗೈತೆ ಕಾಂಗ್ರೆಸ್ನಲ್ಲಿ.
ಇಲ್ಲಿ ಬಿಜೆಪಿ ಶುರು ಆಗ್ಯಾರ ಸರ್, ಯಾರೋ 1,000 ಕೋಟಿ ರೂಪಾಯಿ ಇಟ್ಕೊಂಡು.
BJP ಒಳಗೇನವ್ರು ಯಾಕೆ ಅವ್ರು ಮೆಜಾರಿಟಿ ಇಲ್ಲ ಮತ್ತು ನಾವು ಒಪ್ಪುದಿಲ್ಲ. ಈ ಕುದುರೆ ವ್ಯಾಪಾರ ಬ್ಯಾಡ. ಈ ಸಲ ಪೂರ್ಣ ಪ್ರಮಾಣದ ನಮ್ಮದೇ ಸರ್ಕಾರ ಬರ್ತದೆ. ಈಗ ಏನೇ ತಪ್ಪು ಮಾಡ್ಯಾರ ಅವರು, ಗ್ಯಾರಂಟಿಗಳು ಕೊಟ್ಟು ಕರ್ನಾಟಕ ದಿವಾಳಿ ಮಾಡಿದ್ದಾರೆ. ಬೊಕ್ಕಸದಲ್ಲಿ ಹಣ ಇಲ್ಲ. ಫೇಕಾಗಿ ನಮ್ಗೆ ಇದೇನು ಫ್ರೀ ಬಸ್ ಪಾಸ್ ಮಾಡಿದ್ರಿಂದ ಲಾಭ ಆಗೈತೆ ಅಂತ ಹೇಳ್ಕೊಂಡಾರ ರಾಮಲಿಂಗಾರೆಡ್ಡಿ ಅವರು. ಆದ್ರೆ ಅದರದ್ದೇ ಬೆಂಗಳೂರದ MD ಅವ್ರು ಹೇಳ್ತಾರ, ಈ ಫ್ರೀ ಇದ್ರದಿಂದ ಜನ ಏನೋ ಹೆಚ್ಚು ಇದು ಆಗ್ತಾಯಿದೆ, ಆದರೆ ಭಾಳ ಹೆವಿ ಲಾಸ್ ಆಗ್ತಾಯಿದೆ ಅಂತೇಳಿ ಅವರೇ ರಿಪೋರ್ಟ್ ಹಾಕ್ಯಾರ. ಈ ರೀತಿ ದ್ವಂದ್ವ ನಿಲುವಿನಿಂದ ಏನಾಗೈತೆ ಅಂದರೆ, ಇಂಥ ವ್ಯವಸ್ಥೆ ಒಳಗೆ ನಾವು ಆಗಲೇ ನಮ್ಮ ಪಕ್ಷದ ಹೈಕಮಾಂಡು ಯಾವುದೇ ಪರಿಸ್ಥಿತಿಯಲ್ಲಿ ಆಪ್ರೇಷನ್ ಮಾಡೋದಾಗಲಿ, ಅವ್ರು ಖರೀದಿ ಮಾಡಿ ಯಾರೋ ಮಾಡ್ಬೇಕ ಅಂತಿರ್ಬೋದು, ಅವ್ರ ಬಳಿ ದುಡ್ಡು ಇರ್ಬೋದು, ಭಾಳಷ್ಟು ಭ್ರಷ್ಟಾಚಾರ ಮಾಡಿದ ಹಣ ಇರ್ಬೋದು. ಯಾಕಂದ್ರೆ ಕೌಂಟಿಂಗ್ ಮಷೀನೇ ಸಿಕ್ಕಿದ್ದು ಎಂದೇ ಎಲ್ಲ ನೀವು ತಮಗೆಲ್ಲ ನೆನಪು ಮಾಡ್ಕೊರಿ. ಅದಕ್ಕೆ ನಮ್ಮ ಹೈಕಮಾಂಡ್ ಒಪ್ಪೋದಿಲ್ಲ. ನಾವು ನೇರವಾಗಿ ಈ ಸರ್ಕಾರ ವಿಸರ್ಜನೆ ಆಗಲಿ, ರಾಜ್ಯದಲ್ಲಿ ಚುನಾವಣೆ ಆಗಲಿ, BJP ಪೂರ್ಣ ಬಹುಮತ ಬರ್ತದೆ. ಮತ್ತಿದು ಎಲ್ಲ ಇಷ್ಟೆಲ್ಲ ಗೊಂದಲಮಯದ ವ್ಯವಸ್ಥೆಯೊಳಗೆ BJP ಯಾವುದೇ ಪರಿಸ್ಥಿತಿಯಲ್ಲಿ ಸರ್ಕಾರ ಮಾಡಲಿಕ್ಕೆ ಒಪ್ಪಿಗೆ ಇಲ್ಲ.
ಯಾರು ಸರ್ 1,000 ಕೋಟಿ ಯಾರು ಅಂತ?
1,100 ಕೋಟಿ ಯಾರು ಸರ್ ಇಟ್ಕೊಂಡು?
ನಾ ಹೇಳ್ದಲ್ರಿ, ಎಷ್ಟೋ ಕಾಂಗ್ರೆಸ್ನಾಗ ಅದಾರ, ಎಲ್ಲದ್ರಾಗ ಹೋದಾರ, ಯಾರು ಅದಾರನು ನೀವೇ ಅಂದಾಜು ಮಾಡಿ ಒಂದು ಅರ್ಧ ತಾಸದ ಪ್ರೋಗ್ರಾಮ್ ಮಾಡಬಹುದು.
ಬಿಜೆಪಿಗೆ ಅಂತ ಅಂದ್ರೆ
ಈಗೂ ಉಂಟೆ ಮಾಡ್ರಿ ನೀವು, ಏನೋ ಅದನ್ನ ಮಾಡಿ ನನ್ನ ಮ್ಯಾಗ ಹಾಕಾಕ್ತೀರಿ.
ಸರ್
ಅಲ್ಲ, ಪಕ್ಕ ಮಾಹಿತಿ
ನಾ ಹೇಳುದು ನೋಡ್ರಿ, ನಾ
ಹಿಂದೆ ಸಿದ್ದರಾಮಯ್ಯ ಹೇಳ್ತಾ ಇದ್ರು ಬಸವನಗೌಡ ಪಾಟೀಲ್ ಹೇಳೋದು ಪಕ್ಕ ಮಾತು ಅಂತ.
ಸಂಜೆ ಲೋಗಡ್ಕತ್ ನಂದು
ಯಾವ್ದ್ರಿ,
ಹಿಂದೆ ಸಿದ್ದರಾಮಯ್ಯ ಸೆಷನ್ ಹೇಳಿ ಅಸೆಂಬ್ಲಿಯಲ್ಲಿ ಹೇಳಿದ್ರು, ಪಾಟೀಲ್ ಗೌಡ್ ನಿಜ ಸತ್ಯ ಹೇಳ್ತಾರೆ ಯಾವಾಗಲೂ ಬಸವನಗೌಡ ಪಾಟೀಲ್
ಅಸೆಂಬ್ಲಿಯಾಗ ಹೇಳ್ತಾ ಇದ್ರು ಸತ್ಯನ ಹೇಳ್ತಾರ ಅಂತ ಹೇಳಿ, ಸತ್ಯನ ಹೇಳ್ತಾರ ಪಾಟೀಲ್.
ನಾ ಸತ್ಯ ಹೇಳೀನಿ ಸಿದ್ದರಾಮಯ್ಯವ್ರಿಗೆ, ಅದಕ್ಕೆ ರಾಜೀನಾಮೆ ಕೊಡೋದು ಈಗ.
ಅಂತ.
ನಿಮ್ಮ ಗೌರವ ಉಳಿಬೇಕಾದ್ರೆ ನೋಡ್ರಿ, ಇವತ್ತೇನಾಯ್ತು ಸಿದ್ದರಾಮಯ್ಯರ ಪರಿಸ್ಥಿತಿ? ಹೈಕೋರ್ಟಿಗೆ ಹೋದರು, ಹೋದವ್ರು ಯಾರು ಹೈಕೋರ್ಟಿಗೆ ಅವರೇ. ಅದು ಹೋಗದೇ ಇದ್ರೂ ಇಟ್ಟೇ ಆಗ್ತಿತ್ತು, ಪ್ರಾಸಿಕ್ಯೂಷನ್ ಆಗ್ತಿತ್ತು, FIR ಆಗ್ತಿತ್ತು, ಹಾಗೆ ಆಗ್ತಿತ್ತು. ಮತ್ತು ಅದನ್ನು ತಾವೇ ತಮ್ಮ ತಲೆ ಮ್ಯಾಗ ಹಾಕೊಂಡ್ಬಿಟ್ರೆ ಕಲ್ಲು. ಈ ರಾಜೀನಾಮೆ ಕೊಡೋದೇ ಒಳ್ಳೇದಲ್ರಿ ಅವರು ಹಿತದೃಷ್ಟಿಯಿಂದ. ಯಾಕಂದ್ರೆ ಸಿದ್ದರಾಮಯ್ಯನವ್ರ ನಾನು ಒಳ್ಳೆ ಸಲಹೆನೇ ಕೊಡ್ಕೊತ ಬಂದೀನಿ. ಅವ್ರು ನಮ್ಮ ಮಾತು ಕೇಳೋದಿಲ್ಲ, ಅವ್ರು ಬೇರೆ ಬೇರೆ ಮಂದಿಗೆ ಮಾತು ಕೇಳ್ತಾರೆ. ಏನು
ಸರ್ ಹೈಕಮಾಂಡ್ ಅವ್ರ ಪರವಾಗಿ ಇದು ಖರ್ಗೆ ಅವರು ಬದಲಾವಣೆ ಇಲ್ಲ.
ಎಲ್ಲ ಫೇಕ್ ರೀ. ನಿಮ್ಗೆ ಹೇಳ, ಮೊದಲು ಸಿದ್ದರಾಮಯ್ಯನವ್ರದ್ದು ಈ ಮೂಡ ತೆಗೆದ್ರು, ತೆಗೆದವ್ರು ಯಾರು? ಅವರೇ. ಮುಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು ರೀಲ್ ಓಡಿಸ್ಲಾಕತ್ರಿ ನೀವು ರಾಜ್ಯದಾಗ. ಮಲ್ಲಿಕಾರ್ಜುನ್ ಖರ್ಗೆ ಆಗುವ ಸಂಭವ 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 ಅಂದ್ರಿ. ಮಲ್ಲಿಕಾರ್ಜುನ್ ಖರ್ಗೆ ಅವ್ರದ್ದು 5 ಎಕರೆ ಜಮೀನು ಅದು ತೆಗೆದು, ಅದು ಅವರೇ. ನಾ BJP ಏನೂ ಮಾಡಿಲ್ಲ ಪಾಪ, BJP ಪ್ರಯಾಸೇ ಮಾಡಿಲ್ಲ. ಅವ್ರು ತಂದು ಕೊಟ್ಟಾರ, ನಾವು ಹೇಳಿ ಅಟ್ಟೆ ಇಟ್ಟೆ.
ಪಾದಯಾತ್ರೆ ಮಾಡಿಸೋರು ಅವರೇ. ಮತ್ತಿನ್ನ ಏನು ಮಾಡಬೇಕು?
ಸರ್, ಇದೇ ಇತ್ತೀಚೆಗೆ ವಿಜೇಂದ್ರ ಚಿತ್ರದುರ್ಗದಾಗ ಯತ್ನಾಳ್ ಅವರಿಂದ ಕಲಿಬೇಕಾದದ್ದು ಏನಿಲ್ಲ, ನಮ್ಮಪ್ಪ ನನಗೇನು ಸಂಸ್ಕಾರ ಕೊಡ್ಬೇಕು ಕಲಿಸ್ಬೇಕು ಕಲಿಸಿದಾರ ಅಂತಂದಾರ, ಅದೇನಲ್ಲ.
ಯಾವ ಸಂಸ್ಕಾರ ಹೆಂಗೆ ಹೆಂಗೆ ಇರ್ತಾವ ಅನ್ನೋದು ಎಲ್ಲರಿಗೂ ರಾಜ್ಯದ ಜನರಿಗೆ ಗುರ್ತದ. ನಮ್ಮ ಅದು ಚಿತ್ರದುರ್ಗದಾಗ ಹೇಳ್ಯಾರ, ಚಿತ್ರದುರ್ಗದಾಗೆ ಒಂದು ಸಂಸ್ಕಾರ ಆಗಿಬಿಟ್ಟೈತಿ.
ಹಾಂ ಹಾಂ.
ಇನ್ನೊಂದು ಅಲ್ಲೇ ಸಂಸ್ಕಾರ ಅವ್ರ ಮನ್ಯಾಗ ಆಗೈತಿ ಅಷ್ಟೇ.
ಸರ್, ಈ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದ್ರು ಸರ್, ಏನು ಆಗ್ಲೇಬೇಕು?
ಸರ್, ನಾವೇನು ಪಟ್ಟು ಹಿಡೋದಿಲ್ಲ, ಅದ್ರ ಬಗ್ಗೆ ಚರ್ಚೆ ಆಗಿಲ್ಲ. ನಾವು ಎಲ್ಲಿ ಹೇಳಬೇಕು ಈಗಾಗಲೇ ಹೇಳಿದ್ದೀವಿ. 38 ಜನ ನಾವು ಕೂಡಿದಾಗ ಹೇಳಿದ್ದೀವಿ. ಮುಂದಿನ ಕ್ರಮ ತಗೋದು ಹೈಕಮಾಂಡಿಗೆ ಅಧಿಕಾರ ಐತಿ. ಅವರು ಏನು ತಗೋತಾರೋ ಅದಕ್ಕೆ ನಾವು ಬದ್ದಿರ್ತೀವಿ. ನಾವು ಬಹಿರಂಗವಾಗಿ ಮಾತಾಡಬೇಡ ಅಂತ ಹೇಳ್ಯಾರ. ನಾವು ಬಹಿರಂಗವಾಗಿ ವಿಜಯೇಂದ್ರ ಏನೋ ತೆಗಿಯೋದಾಗಲಿ ಮುಂದುವರ್ಸೋದಾಗಲಿ ನಮ್ಮ ಕೈಯಾಗಿಲ್ಲ. ಅದು ಹೈಕಮಾಂಡ್ ಎಲ್ಲರ ಅಭಿಪ್ರಾಯ ಸಂಗ್ರಹ ಮಾಡೈತಿ, ಮುಂದೆ ಯೋಗ್ಯ ನಿರ್ಣಯ ತಗೋತಾರ ನಮ್ಗೆ ಅನ್ನಿಸ್ತದೆ.
ನಿಯೋಗ ಏನಾದ್ರು ಹೋಗ್ತಾರೆ ಸರ್ ಏನಾದ್ರು ದೆಹಲಿ?
ಏನೋ ನಾವೀಗ ಯಾವುದೂ ಅದಕ್ಕೆ ಟಚ್ ಮಾಡೇ ಇಲ್ಲ. ಇವತ್ತಾದರೂ ನಾವು ಯಾವುದೂ ಭಿನ್ನಮತ ಬಗ್ಗೆ, ಭಿನ್ನಮತನೇ ಅಲ್ಲ, ನಾವು ನಿಷ್ಠಾವಂತರು. ಯಾಕಂದ್ರೆ ನಾವು ಪಕ್ಷ ಉಳಿಸ್ಲಕ್ಕೆ ಬೆನ್ನತ್ತದವ್ರು. ನಾವು ನರೇಂದ್ರ ಮೋದಿಯವರು ಚುನಾವಣೆ ಒಳಗೆ ನೀವು ವಿರೋಧ ಮಾಡಿದವರು ನೀವೆಂಥ BJP ಅವರು? ಕರ್ನಾಟಕದಲ್ಲಿ ನಾವೆಲ್ಲ ನಮ್ಮದು ರಮೇಶ್ ಜಿಗಜಿಣಗಿ ಭಾರಿ ಟಗ್ ಆಫ್ ವಾರ್ ಇತ್ತು. ಅವಾಗ ನಾ ಹೇಳಿದೆ ನಮ್ಮ ಕಾರ್ಯಕರ್ತರಿಗೆ, ನೋಡಪ್ಪ, ಇದು ರಮೇಶ್ ಜಿಗಜಿಣಗಿದು ಯತ್ನಾಳ ಚುನಾವಣೆ ಅಲ್ಲ, ನಮ್ಮ ದೇಶದ ಭವಿಷ್ಯ ಬರೀ ಚುನಾವಣೆ. ನರೇಂದ್ರ ಮೋದಿ ಆದ್ರೆ ನಾವೆಲ್ಲ ಉಳಿತೀವಿ, ನರೇಂದ್ರ ಮೋದಿ ಆಗದೇ ಇದ್ರೆ ನಮ್ಮ ದೇಶ ಏನಾಗ್ತೈತೆ, ಅದಕ್ಕೆ ನಾವೆಲ್ಲ ಕೂಡಿ ಮಾಡೋದು ಅಂತೇಳಿ ನಾವು ನಿರ್ಣಯ ಮಾಡಿ ಮಾಡ್ತೀವಿ. ಹಂಗೆ ಈ ರಾಜ್ಯದಲ್ಲಿ ಯಾರು ಮೊನ್ನೆಯ ಲೋಕಸಭೆ ಚುನಾವಣೆಯಲ್ಲಿ ಪಕ್ಷದ್ರೋಹ ಕೆಲಸ ಮಾಡ್ಯಾರ, ಅವರು ತಾಯಿಗೇನೆ ದ್ರೋಹ ಮಾಡ್ದಂಗೆ, ಮತ್ತೊಂದೇನಿಲ್ಲ. ಯಾಕಂದ್ರೆ ದೇಶ ಉಳಿಬೇಕು, ಹಿಂದೂ ಧರ್ಮ ಉಳಿಬೇಕಂದ್ರೆ ನಮ್ಮ ಸ್ವಾರ್ಥ ಸ್ವಾಭಿಮಾನ ಬಿಡಬೇಕು. ನಮಗೂ ಎಷ್ಟೋ ನೋವಿದ್ದು ಅದನ್ನು ನಾವು ಯಾವ ವೇದಿಕೆಯಲ್ಲಿ ಯಾವಾಗ ಮಾಡಬೇಕು ಮಾಡಬೇಕು. ಲೋಕಸಭಾ ಚುನಾವಣೆಯಲ್ಲಿಯೂ ನಾವು ನರೇಂದ್ರ ಮೋದಿಯವರಿಗೆ ವಿರೋಧ ಮಾಡೋದು ಅಂದ್ರೆ ನಮ್ಮನ್ನು ನಾವೇ ವಿರೋಧ ಮಾಡ್ಕೊಳ್ಳೋಣ. ಅದಕ್ಕೆ ಇಂಥ ಮಾಡಿದವರಿಂದ ನಾವು ಪಾಠ ಕಲಿಬೇಕಾಗಿಲ್ಲ.
ಈ ಪಕ್ಷದ್ರೋಹ
ಯಾರ ಕಡೆಯಿಂದ ಪಕ್ಷದಿಂದ ರೊಕ್ಕ ತಿಂದು ದ್ರೋಹ ಮಾಡಿ ಲೋಫರ್ ಕೆಲಸ ಮಾಡಿದವರು ಇಂದ ನಾವು ಏನು ಪಾಠ ಕಲಿಬೇಕಾಗಿಲ್ಲ.
ಅಲ್ಲ, ಅಂಥವ್ರ ಮೇಲೆ ಏನು ಕ್ರಮನೇ ಆಗಿಲ್ಲ ಸರ್. ರಾಜ್ಯಾಧ್ಯಕ್ಷರು ಅವ್ರನ್ನೇ ಜೊತೆಗೆ ಇಟ್ಕೊಂಡು ಓಡಾಡ್ತೀರ.
ಹಾಂ, ಓಡಾಡ್ತಾ ಈಗ ನೋಡ್ರಿ, ಈಗಂತ್ರ ಅದನ್ನೆಲ್ಲ ಹೇಳಿವಿ, ಮೊನ್ನೆ ಸಿದ್ದೇಶಣ್ಣವ್ರು ಹೇಳ್ಯಾರ, ನಾವೆಲ್ಲ ಹೇಳಿವಿ. ಈಗ ನಾವು ನಮ್ಮ ಪಕ್ಷದ ಹಿರಿಯ ಮುಖಂಡರ ಮ್ಯಾಗ ಬಿಟ್ಟಿವಿ, ಅವ್ರದ್ದು ಏನು ರಿಯಾಕ್ಷನ್ ಮಾಡ್ತೈತಿ ನೋಡ್ತೀವಿ. ಅಲ್ಲಿಂದ ಮುಂದೆ ಏನು ಮಾಡ್ಬೇಕು ಅನ್ನೋದು ಅವಾಗ ಚರ್ಚೆ. ಈಗ ಏನೋ ಅದು ಸಮಯನೇ ಅಲ್ಲ. ಇನ್ನೂ ನಾವು ಇನ್ನೂ ಒಂದು ತಿಂಗಳು ಮ್ಯಾಗಿಂದ ಏನು ನಮ್ಗೆ ಡಿಸೆಂಬರ್ವರೆಗೆ ಏನು ಬರ್ತದೆ ಕಾದು ನೋಡ್ಬೇಕು. ಡಿಸೆಂಬರ್ವರೆಗೆ ನಾವು ಪಕ್ಷದ ವಿರುದ್ಧ ಆಗಲಿ, ಈ ವಿಜೇಂದ್ರ ವಿರುದ್ಧ ಆಗಲಿ ನಾವು ಯಾವುದೇ ಹೇಳಿಕೆ ಕೊಡೋದು.
ಸರ್, ಅದೇ ಈಗ ಮತ್ತೆ ಮುಂದಿನ ಸಭೆನ ನಾಯಕರು ನೀವು ಮಾಡ್ತೀರಿ ಸರ್ ಅತೃಪ್ತಲ್ಲ? ಮುಂದಿನ ಸಭೆ ಏನಾರ ಮತ್ತೆ ಇಟ್ಕೊಂಡಿರಿ ಸರ್ ಬೇರೆ ಕಡೆ ಎಲ್ಲಾರ ರಮೇಶ್ ಜಾರಕಿಹೊಳಿ.
ನೋಡ್ರಿ, ನಾವು ಸಭೆ ಮಾಡೇ ಇಲ್ಲ. ಮೊನ್ನೆ ನಾವು ಬೆಳಗಾವ್ದಾಗ ಮಾಡಿದ್ರ ಸಭೆ ನಂತರ ಹಂಗೇನು ಯಾವುದೂ ಸಭೆ ನಾವು ಮಾಡಿಲ್ಲ ಅಧಿಕೃತವಾಗಿ.
ಹಾಂ ಸರ್. ಹ್ಮ್ ಹ್ಮ್.
ನಮ್ಗೆ ಬೆಳಗಾವಿ ಸಭೆ ಆದಮೇಲೆ ನಮ್ಮ ಸಂಘ ಪರಿವಾರದ ಹಿರಿಯರು ಎಲ್ಲ ಕರೆದು ನಮ್ಮನ್ನು ಭಾವನೆ ಕೇಳ್ಯಾರ. ಈ ಭಾವನೆ ಕೇಳ್ಯಾರ ಅಂದ್ರೆ ಅವ್ರಿಗೂ ನಮ್ಮ ಏನು ಬೆಳಗಾವಿ ಸಭೆಯಿಂದ ಅವ್ರಿಗೂ ಒಂದು ರೀತಿ ಜಾಗೃತ ಆಗ್ಯಾರ. ಇಲ್ಲಪ್ಪ, ನಾವು ಕೇಳಬೇಕೆಲ್ಲ ಕಾರ್ಯ.